ಯತ್ನಾಳ್ ಪಕ್ಷದಿಂದ ಉಚ್ಚಾಟನೆಯಾದರೂ ಅವರಿಗೆ ಬುದ್ಧಿ ಬಂದಿಲ್ಲ, ಅವರು ಅರೆ ಹುಚ್ಚರಾಗಿದ್ದಾರೆಂದು ಮಾಜಿ ಸಚಿವ ಎಂಪಿ renukacharya yatnal ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಡಿಯೂರಪ್ಪನವರ ಪಾದದ ಧೂಳಿಗೂ ಯತ್ನಾಳ್ ಸಮವಲ್ಲ. ಯಡಿಯೂರಪ್ಪ ಅವರನ್ನು ಜೈಲಿಗೆ ಕಳಿಸಲು ಅವರ ಹಣೆಯಲ್ಲೂ ಬರೆದಿಲ್ಲ ಎಂದರು. ಯತ್ನಾಳ್ ಹುಚ್ಚಾಬಟ್ಟೆ ಮಾತನಾಡಿ ಪಕ್ಷದಿಂದ ಉಚ್ಚಾಟನೆಯಾಗಿದ್ದಾರೆ ಎಂದ ಅವರು, ಯತ್ನಾಳ್ ವಿಜಯಪುರದಲ್ಲಿ ಪ್ರಭಾವಿ ಸಚಿವರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡಿದ್ದಾರಲ್ಲದೆ ವಿಜಯಪುರ ನಗರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಲೀಡ್ ಕೊಟ್ಟಿದ್ದಾರೆ ಎಂಬುದು ಮುಖ್ಯ ಎಂದು ಪ್ರಶ್ನಿಸಿದರು. ಯತ್ನಾಳ್ಗೆ ಕೆಲವು ಸೂತ್ರಧಾರರಿದ್ದು ಅವರ ಮಾತು ಕೇಳಿ ಬಲಿಪಶು ಆಗ್ತಾರೆ ಎಂದು ನಾನು ಮೊದಲೇ ಹೇಳಿದ್ದೆ. ಈಗ ಅವರು ಬಲಿಪಶು ಆಗಿದ್ದಾರೆ ಎಂದರು. ಛಲವಾದಿ ನಾರಾಯಣಸ್ವಾಮಿ ಅವರ ಮೇಲೆ ನಡೆದಂತಹ ಹಲ್ಲೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧವೂ ಹರಿಹಾಯ್ದರಲ್ಲದೆ ಬಿಜೆಪಿಯವರು ಏನು ಕೈಗೆ ಬಳೆ ತೊಟ್ಟುಕೊಂಡಿಲ್ಲ, ಪ್ರಿಯಾಂಕ್ ಖರ್ಗೆ ಅಭಿವೃದ್ಧಿ ಕೆಲಸ ಮಾಡಿ ತೋರಿಸಲಿ ಎಂದು ಸವಾಲು ಹಾಕಿದರು.
ಈಗ ಪಕ್ಷದಿಂದ ಉಚ್ಚಾಟನೆ ಆಗಿದೆ, ಸ್ವತಃ ಅವರೇ ಗೆಲ್ಲಲ್ಲ. ಏನಾಗಿದೆ ಈಗ, ಅರೆ ಹುಚ್ಚರಿಗೆ ಏನೂ ಹೇಳೋಕ್ಕಾಗಲ್ಲ. ಪಕ್ಷದಿಂದ ಉಚ್ಚಾಟನೆ, ಇದಕ್ಕೋಸ್ಕರ ಉಚ್ಚಾಟನೆ ಆಗಿದ್ದು. ಇನ್ನೂ ಬುದ್ಧಿ ಬಂದಿಲ್ಲ ಅಂದರೆ ಮತ್ತು ಏನು? ಈಗ ನಾನು ಟೀಕೆ ಮಾಡ್ಬಂತ ಅದರ ಬಗ್ಗೆ ಮಾತಾಡ್ತಾನೆ ಬಿಟ್ಬಿಟ್ಟಿದ್ದೆ. ಮೊನ್ನೆ ದೇವ್ರ ಬೆಳಕೆ ನಡೆದ್ದೇನು, ಬಸವ ಜಯಂತಿ, ಶರಣರ ವಚನಗಳು ಅಥವಾ ಈ ಕೇವಲ ವೀರಶೈವ ಲಿಂಗಾಯತರಷ್ಟೇ ಅಲ್ಲ, ಅಂಬೇಡ್ಕರ್ ಅಂದ ತಕ್ಷಣ ದಲಿತರಷ್ಟೇ ಅಲ್ಲ, ಬಸವಣ್ಣ ಅಂದ ತಕ್ಷಣ ವೀರಶೈವರಷ್ಟೇ ಅಲ್ಲ. ಅದು ನಾನು ಹೇಳಿದೆ, ಅವರೆಲ್ಲ ಜನರನ್ನ ಸಮಾಜಗಳನ್ನ ಜಾಗೃತಿ ಮಾಡಿಸಿ ತುಳಿತಕ್ಕೊಳಗಾದಂಥ ಅವ್ರಿಗೆ ಮೇಲೆತ್ತ ಕೆಲಸವನ್ನು ಮಾಡಿದರು. ಅವರ ಆದರ್ಶಗಳ ಬಗ್ಗೆ ಮಾತಾಡಬೇಕು ವಿನಾ ಜನರು ಜಾಗೃತಿ ಇಲ್ಲ. ಅದ್ರ ಬಿಟ್ಟು ಅದ್ರ ಬದಲಾಗಿ ರಾಜಕೀಯ ಮಾತಾಡ್ತಂದರೆ ಮತ್ತು ಅವರು ಎಲ್ಲ ಒಂದು ಕಡೆ ಬಸವಣ್ಣನಿಗೆ ಅಪಮಾನ ಮಾಡ್ದಂಗೆ, ಇನ್ನೊಂದು ಸರಿ ಬಸವಣ್ಣ ಆರೋಗ್ಯ ಆತ್ಮಹತ್ಯೆ ಮಾಡಿಕೊಡೋದು ಅಂತ ಹೇಳಿದ್ರು. ಹಾಗಾಗಿ ಆ ಅರೆ ಹುಚ್ಚರಿಗೆ ಏನೂ ಹೇಳೋಕ್ಕಾಗಲ್ಲ. ಅವ್ರಿಗೆ ಏನಾಗಿದೆ, ಡಿಪ್ರೆಸ್ ಆಗ್ಬಿಡೋರೆ ಪಾರ್ಟಿಯಿಂದ ಉಚ್ಚಾಟನೆ ಆದಮೇಲೆ. ನೀನು ಹಣೆಯಲ್ಲೇ ಬರ್ದಲ್ಲ ಜೈಲಿಗೆ ಕಳ್ಸೋಕ್ಕೆ, ಅವ್ರ ಹಣೆಯಲ್ಲೇ ಬರ್ದಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಡಿಯೂರಪ್ಪನವ್ರಿಗೆ ಖಾಲಿ ಧೂಳಿಗೂ ಸಮಾನ ಮಾತಾಡಿ ಯಾವ ನೈತಿಕ ಆಗ್ತಿದೆ ನಿನಗೆ? ಯಡಿಯೂರಪ್ಪನ ಹಾಡು ಉಳಿದು ನಾವು ಇದೇ congress, ಈ ಮನುಷ್ಯ JDSಗೆ ಹೋದಾಗ ಯಡಿಯೂರಪ್ಪನವರೇ BJP ಸೇರಿಸಿ ಅಂದರು ಎಲ್ಲರಿಗೂ ಹೇಳಿ. ಯಾರಿಗೆ ಬಿಡಿದ್ರೆ ಆ ಮನುಷ್ಯ? ಒಂದ್ಸರಿ congress ಬೈತಾರೆ, ಒಂದ್ಸರಿ siddaramaiah ಹೊಗಳ್ತಾರೆ, ನಿಮಗೆ ಬೆಂಬಲ ಅಂತ ಹೇಳ್ತಾರೆ siddaramaiah ನರಿಗೆ. ಆ ಮನುಷ್ಯ ಯಾರಿಗೂ ಬಿಟ್ಟಿಲ್ಲ. ಯಡಿಯೂರಪ್ಪನವ್ರ ಬಗ್ಗೆ ಹಾಡು ಹೊಗಳಿದ್ರು, ಯಡಿಯೂರಪ್ಪನವರೇ ಬಿಜಾಪುರದಲ್ಲಿ ಟಿಕೆಟ್ ಕೊಟ್ಟಿದ್ದು, ಅದಕ್ಕೆ ಋಣ ತೀರಿಸ್ತಾರೆ ಇವರು. ನೀನು ಹಣೆಯಲ್ಲೇ ಬರ್ದಲ್ಲ ಜೈಲಿಗೆ ಕಳ್ಸೋಕ್ಕೆ, ಫಸ್ಟ್ ನೀನೇನು ಭ್ರಷ್ಟಾಚಾರ ಮಾಡಿದ್ದ ಏನು ನೋಡ್ಕೊಳಪ್ಪ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವರೊಬ್ಬರೇ ಹಿಂದುತ್ವನ, ಅವ್ರಿಗೂ ಚೆನ್ನಾಗಿ ಹಿಂದುತ್ವ ಬಗ್ಗೆ ಮಾತಾಡೋಕ್ಕೆ ಬರುತ್ತೆ. ಬೈಕಂತ ಹೋದರೆ ಬರೀ ಬೈಯೋದಷ್ಟೇ ಅಲ್ಲ, ಏನಾಗಿದೆ ಅಂದರೆ ಈ ಮೆದುಳಿಗೂ ನಾಲಿಗೆಗೂ ಲಿಂಕೇ ಇಲ್ಲ. ಹಾಗಾಗಿ ಹುಚ್ಚಬಟ್ಟೆ ಮಾತಾಡಿ ಮಾತಾಡಿ ಉಚ್ಚಾಟನೆ ಆಗಿದ್ದು. BJPಗೇನು ಅನಿವಾರ್ಯ ಅಲ್ಲ, BJPಗೆ ಅನಿವಾರ್ಯ ಅಲ್ಲೇ ಇಲ್ಲ. BJPಗೆ ಅನಿವಾರ್ಯ ಯಾರು? ಬೂತ್ ಮಟ್ಟದ ಕಾರ್ಯಕರ್ತರು. ನಾನು ಕೇಳ್ತೀನಿ, ಮಾತು ಎತ್ತಿದರೆ ನನ್ನ ಬಗ್ಗೆ ಮಾತಾಡಿ ಬ್ಲ್ಯಾಕ್ ಮೇಲ್ ಮಾಡುತ್ತೆ ಅಂತೇಳಿ ಆ ಮನುಷ್ಯ.
Davanagere ಲೋಕಸಭೆ ಬಗ್ಗೆ ಮಾತಾಡ್ತಾನೆ ಆ ಮನುಷ್ಯ. ಆಯಿತು, ಬಿಜಾಪುರದಲ್ಲಿ ಯಾಕೆ ಲೀಡ್ ಕೊಟ್ಟಿಲ್ಲ ನೀನು? 9,000 ಚಿಲ್ಲರ congress ಗೆ ಲೀಡ್ ಬಿಜಾಪುರ ಸಿಟಿ. ಹಂಗೆ ನೀನು ಅಲ್ಲಿ ಪ್ರಭಾವಿ ಸಚಿವ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಲೋಕಸಭೆ ಅಭ್ಯರ್ಥಿ ಸೋಲ್ಸೋಕ್ಕೆ ಪ್ರಯತ್ನ ಮಾಡಿದ್ಯಾ? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ. ಜಾಸ್ತಿ ಯಾವುದಕ್ಕೆ ಉತ್ತರ ಬೇಡ. ಬಿಜಾಪುರ ಸಿಟಿಲಿ congress ಗೆ 9,600 ಚಿಲ್ಲರೆ ಲೀಡ್ ಬಂದಿದೆ, ಯಾಕೆ ಕಡಿಮೆ ಆಯಿತು? ಇದಕ್ಕೆ ಉತ್ತರ ಕೊಡು ಫಸ್ಟ್, ಆಮೇಲೆ ಬೇರೆವೆಲ್ಲ ಮಾತು. ಹೊಂದಾಣಿಕೆ ರಾಜಕೀಯ ಮಾತಿದ್ರೆ ಹೇಳ್ತೀಯಲ್ಲ, ಫಸ್ಟ್ ಬಿಜಾಪುರದಲ್ಲಿ ಲೋಕಸಭೆಗೆ ನಗರದಲ್ಲಿ ಹಿನ್ನಡೆ ಕಾರಣ ಏನು ನೀನು ಉತ್ತರ ಕೊಡಪ್ಪ. ಅಲ್ಲಿಯ ಪ್ರಭಾವಿ ಸಚಿವ ಜೊತೆ ಹೊಂದಾಣಿಕೆ ಇರ್ತಾನೆ, ಇದು ಜಗಜ್ಜಾಹಿರ. ಭಾಳ ಸತ್ಯಸ್ಥರ ಪಾಪ ಎಲ್ಲ ದುಡಿಮೆ ಮಾಡಿ ದುಡ್ಡು ತಂದು ಇವೆಲ್ಲ ಮಾಡ್ತಾರದು. ಅವೆಲ್ಲ ಕೋಪರೇಟಿವ್ಗಳಿಗೆ ಎಷ್ಟೆಷ್ಟು ಭ್ರಷ್ಟಾಚಾರ ಮಾಡಿ ಎಲ್ಲ ದಾಖಲೆ ನನಗೆ ಬಿಜಾಪುರ ಜನರೇ ಕೊಡ್ತಾರೆ, ಮುಖಂಡರುಗಳು ಬಿಜಾಪುರ ಜನರೇ ಕೊಡ್ತಾರೆ. ಒಂದಿಷ್ಟು ಅರೆ ಹುಚ್ಚರ ಬಿಟ್ಟಿದ್ರೆ ಏನೂ ಮಾಡೋಕ್ಕಲ್ಲ, ಮಾದರಿಗಿಂತ ಹೋಗಲಿ.